ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಇವತ್ತು ಬಂದ್ಬಿಟ್ಟು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ ನೋಡಿ. ಬೆಳಗ್ಗೆ ಆಗಿದೆ, ಒಂದು ಎಂಟು ಗಂಟೆ ಆಗಿದೆ. ಇಲ್ಲಿಂದ ಯಾರ್ಗೂಡು ಗಾಡಿಗಳು ಹೋಗ್ತವೆ ನೋಡೋಣ ಮನೆಗೆ. ನೋಡಿ, ಇಲ್ಲೊಂದಿದೆ ನೋಡಿ ಟಾಟಾ ಗಾಡಿ, ಹುಬ್ಬಳ್ಳಿ ಗ್ರಾಮ ಗ್ರಾಮಾಂತರ ಒಂದೇನೇ ಘಟಕ, ಹುಬ್ಬಳ್ಳಿ ಬಾಗಲಕೋಟೆನೇ ಇರುತ್ತೆ ಗಾಡಿ. ಇದು ಹುಬ್ಬಳ್ಳಿ ಬಾಗಲಕೋಟೆ ವಾಯ್ ಬಂದು ಕೇರೂರು, ಕೊಣ್ಣೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ. ನೋಡಿ, ಮುಗುಳ್ಕೊಟ್ಟು ಗಂಗಾವತಿ ವಾಯ್ ಬಂದ್ಬಿಟ್ಟು ಮುಧೋಳ, ಲೋಕಾಪುರ್, ಬಾಗಲಕೋಟೆ, ಇಳಕಲ್ಲು, ಲಿಂಗಸೂರು, ಮಸ್ಕಿ, ಸಿನ್ನೂರ್, ಗಂಗಾವತಿ. ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತಾರು ಎಫ್ ಹದಿನಾರು ತೊಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಗೈಸ್, ಕುಳತ್ಗೂಡು ಟು ಸೊಲ್ಲಾಪುರ್ ವಾಯ್ ಬಂದ್ಬಿಟ್ಟು ಬಾಗಲಕೋಟೆ, ಬೀಳಗಿ ಕ್ರಾಸ್, ಬಿಜಾಪುರ್, ಚಡಚಣ, ಸೊಲ್ಲಾಪುರ್. ಗುಳತ್ಗುಡ್ಡ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಹುನಗುಂದ ಬೆಳಗಾವಿ ವಾಯ್ ಬಂದು ನವನಗರ, ಅಮೀನಗಡ, ಕಮತಗಿ, ಬಾಗಲಕೋಟೆ, ಲೋಕಾಪುರ್, ಹುನಗುಂದ. ಹುನಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ guys, Bagalkot to Navanagar Bagalkot depot operate ಮಾಡ್ತಾರೆ. ಅಂದ್ರೆ ಇದು ಹಳೆ ಬಾಗಲಕೋಟೆ, ಅದು ಹೊಸ ನವನಗರ ಅಂತ ಕರೆದಿದ್ದಾರೆ ಇವಾಗ. ನೋಡಿ, ಲಕ್ಷ್ಮೀಶ್ವರ ಡಿಪೋದು ಕರ್ನಾಟಕ ಸಾರಿಗೆ ಗುಡ್ಡದ ಒಡೆಯ ಅಂದ್ಬಿಟ್ಟು ಸ್ಟಿಕರಿಂಗ್ ಮಾಡಿದ್ದಾರೆ. ಜಾತ್ರಾ ವಿಶೇಷ ಬಾದಾಮಿಗೆ ಹೋಗುತ್ತೆ ನೋಡಿ. ಇಲ್ಲ ನೋಡಿ, ಸಖತ್ ಮಾಡಿದ್ದಾನೆ ಡೆಕೋರೇಷನ್. ಕೆ ಇಪ್ಪತ್ತಾರು ಎಫ್ ಸಾವಿರದ ಐವತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ತಾಳಿಕೋಟೆ ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಮುದ್ದೇಬಿಹಾಳ, ಆಲ್ಮಟ್ಟಿ, ಪಂಪ, ಬಾಗಲಕೋಟೆ, ನವನಗರ, ನರಗುಂದ, ಹುಬ್ಬಳ್ಳಿ. ಹುಬ್ಬಳ್ಳಿ ಗ್ರಾಮಾಂತರ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಇಲ್ಲಿ ನೋಡಿ, ಈ ಗಾಡಿ ಬರ್ತಾ ಇದಾವೆ ಒಂದೊಂದು ಹೊಡ್ತಾ ಇದಾವೆ ಗಾಡಿಗಳು. ಹುನಗುಂದ ಬೆಳಗಾವಿ, ಇದು ಬಂದ್ಬಿಟ್ಟು ಬಾಗಲಕೋಟೆ ನಿಪ್ಪಾಣಿ, ಲೋಕಾಪುರ, ಮುಧೋಳ, ಮಾಲಿ, ಚಿಕ್ಕೋಡಿ. ಇಲ್ಲೊಂದು ಬಂದಿದೆ ನೋಡಿ ಗೈಸ್ ಗಾಡಿ, ಮುದ್ದೇಬಿಹಾಳ ಟು ಕೊಲ್ಲಾಪುರ ವಾಯ್ ಬಂದ್ಬಿಟ್ಟು ನಿಪ್ಪಾಣಿ, ಬಾಗಲಕೋಟೆ, ಲೋಕಾಪುರ, ಮುಧೋಳ್, ರಾಮದುರ್ಗ, ಸಾರಿ ಬೀಳಗಿ, ರಾಯಬಾಗ್. ನೋಡಿ, ಮಂಗಳೂರು ಟು ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕೆರೂರು, ನಿಡಗು, ಲಿಂಗಾಪುರ್, ಬಾಗಲಕೋಟೆ. ಮಂಗಳೂರು ಥರ್ಡ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಇದು ಬಂದ್ಬಿಟ್ಟು ಹಿರೇಮೆಗ್ಗಿ ಬಾಗಲಕೋಟೆ, ಬಾಗಲಕೋಟೆ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. ನೋಡಿ, ಬಾಗಲಕೋಟೆ ಟು ಬಳ್ಳಾರಿ ವಾಯ್ ಬಂದ್ಬಿಟ್ಟು ಅಮೀನಗಡ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ. ಕೂಡ್ಲಿಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತೈದು ಎಫ್ ಎರಡ್ನೂರ ಐವತ್ತಾರು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಇಲ್ಲೊಂದು ಫಸ್ಟ್ ನಿಂತಿದೆ ಬಾಗಲಕೋಟೆ ಟು ಹುಬ್ಬಳ್ಳಿ. ಬಾಗಲಕೋಟೆ ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು Gaddanakere cross, Nargund, Hubballi. Hubballi first depot operate ಮಾಡ್ತಾರೆ ಗಾಡಿ.
ನೋಡಿ, ಬಾಗಲಕೋಟೆ ಟು ಮಹಾಲಿಂಗಪುರ್ ವಾಯ್ ಬಂದ್ಬಿಟ್ಟು ಕಲ ಕಲದಂಗಿ, ಲೋಕಾಪುರ್, ಮುಧೋಳ್. ಮುಧೋಳ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಇಲ್ಲೊಂದು ನಿಂತಿದೆ ನೋಡಿ ಗೈಸ್, ಬಿ ಎಸ್ ಸಿಕ್ಸ್ ಗಾಡಿ. ಮಂಗಳೂರು ಬೀಳಗಿ ವಾಯ್ ಬಂದ್ಬಿಟ್ಟು ಉಡುಪಿ, ಶಿರಸಿ, ಹುಬ್ಬಳ್ಳಿ, ನರಗುಂದ, ಕೊಣ್ಣೂರು, ಹೇರೂರು, ಬಾಗಲಕೋಟೆ, ಬೀಳಗಿ. ಬೀಳಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಬಾಗಲಕೋಟೆ ಸೊಲ್ಲಾಪುರ್ ವಾಯ್ ಬಂದ್ಬಿಟ್ಟು ಬೀಳಗಿ ಕ್ರಾಸ್, ಬಿಜಾಪುರ್, ಜಳಕಿ, ಸೊಲ್ಲಾಪುರ್. ಬಾಗಲಕೋಟೆ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ಇದನ್ನು. ಎಷ್ಟು ಗಾಡಿ ಇದೆ ನೋಡಿ ಗೈಸ್. ಜಾತ್ರಾ ವಿಶೇಷ ಅಂತಂದು ಎಷ್ಟು ಎಷ್ಟು ಗಾಡಿಗಳನ್ನೇ ಓಡಿಸ್ತಾ ಇದ್ದಾರೆ ನೋಡಿ. ಬಾಗಲಕೋಟೆ ಟು ನಿಪ್ಪಾಣಿ ವಾಯ್ ಬಂದ್ಬಿಟ್ಟು ಲೋಕಾಪುರ್, ಮುಧೋಳ್.